ನಮಸ್ಕಾರ, ಎಲ್ಲರೂ ಕೂಡ ಕುತೂಹಲದಿಂದ ಕಾಯುತ್ತಿರುವಂತಹ ಈ ವಾರದ ವೋಟಿಂಗ್ನ ಫಲಿತಾಂಶ ಹೊರಗಡೆ ಬಂದಿದೆ. ಈ ವಾರ ಡಬಲ್ ಎಲಿಮಿನೇಷನ್ bigg boss ಮನೆಯಲ್ಲಿ ಆಗ್ತಾ ಇದೆ. ಮನೆಯಿಂದ ಹೋಗುತ್ತಿರುವಂಥ ಇಬ್ಬರು ಸ್ಪರ್ಧಿಗಳಲ್ಲಿ ಒಬ್ಬರಿಗೆ 24 ಲಕ್ಷ ವೋಟಿಂಗ್ ಬಿದ್ದಿದೆ, ಇನ್ನೊಬ್ಬರಿಗೆ 6ರಿಂದ 10 ಲಕ್ಷ ವೋಟಿಂಗ್ ಬಿದ್ದಿದೆ. ಈ ಎರಡರಲ್ಲಿ ಯಾರಿಗೆ 24 ಲಕ್ಷ, ಯಾರಿಗೆ 6ರಿಂದ 10 ಲಕ್ಷ ಅದನ್ನು ಹೇಳಿಬಿಟ್ಟು ಈ ಒಂದು ಶಾರ್ಟ್ ವಿಡಿಯೋನ ಮುಗಿಸ್ತೀನಿ. ಕಂಪ್ಲೀಟ್ ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಮೊದಲಿಗೆ 26 ಲಕ್ಷ ವೋಟಿಂಗ್ನ ಪಡ್ಕೊಂಡಿರುವಂಥ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಅದು ರಾಶಿಕಾ ಶೆಟ್ಟಿ ಅಂತಲೇ ಹೇಳ್ಬೋದು. ರಾಶಿಕಾ ಅವರಿಗೆ 26 ಲಕ್ಷ ವೋಟಿಂಗ್ ಆಗಿದೆ. ಫಸ್ಟ್ ಡೇಯಿಂದ ಫೋರ್ತ್ ಡೇ ತನಕ ಅವರಿಗೆ ಬಿದ್ದಿರುವಂಥ ವೋಟಿಂಗ್ ಬಂದು 26 ಲಕ್ಷ. ಇದು ಹೈಯೆಸ್ಟ್ ವೋಟಿಂಗ್ ಅಂತ ಹೇಳ್ಬೋದು. ಇನ್ನು 6ರಿಂದ 10 ಲಕ್ಷ ವೋಟಿಂಗ್ ಆಗಿರುವಂಥದ್ದು ಬೇರೆ ಯಾರೂ ಅಲ್ಲ, ಧ್ರುವಂತ್ ಅವರಿಗೆ 6ರಿಂದ 10 ಲಕ್ಷ ವೋಟಿಂಗ್ ಆಗಿದೆ ಫಸ್ಟ್ ಡೇಯಿಂದ ನಾಲ್ಕನೇ ದಿನದ ಅಂತ್ಯಕ್ಕೆ. ಇದಿಷ್ಟು ಈ ಒಂದು ವಾರದಲ್ಲಿ ಲೀಸ್ಟ್ ವೋಟ್ನ ಪಡ್ಕೊಂಡಿರುವಂತಹ ಡೇಂಜರ್ ಝೋನ್ನಲ್ಲಿ ಮನೆಗೆ ಹೋಗುತ್ತಿರುವಂತಹ ಇಬ್ಬರು ಸ್ಪರ್ಧಿಗಳ ಒಂದು ಕಂಪ್ಲೀಟ್ ಕ್ಯಾಲ್ಕುಲೇಷನ್. ಇನ್ನು ಟಾಪ್ 1ನಲ್ಲಿ ಬರುವಂತಹ ಗಿಲ್ಲಿಗೆ 2 ಕೋಟಿಯಿಂದ 2.5 ಕೋಟಿ ವೋಟಿಂಗ್ ಆಗಿದೆ. ರಕ್ಷಿತಾಗೆ 70ರಿಂದ 80 ಲಕ್ಷ, ಕಾವ್ಯಳಿಗೆ 50ರಿಂದ 60 ಲಕ್ಷ, ಧನುಷ್ಗೆ 35ರಿಂದ 40 ಲಕ್ಷ ವೋಟಿಂಗ್ ಆಗಿದೆ. ಅಶ್ವಿನಿ ಗೌಡಗೂ ಕೂಡ ಅಷ್ಟೇ 30ರಿಂದ 40 ಲಕ್ಷ ವೋಟಿಂಗ್ ಆಗಿದೆ. ಇದರ ಬಗ್ಗೆ ಡೀಟೇಲ್ ಆಗಿರುವಂಥ ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಯಾರಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಆಗಿದೆ, ಫಸ್ಟ್ ಡೇ ಎಷ್ಟಾಗಿತ್ತು, ಸೆಕೆಂಡ್ ಡೇ ಎಷ್ಟಾಗಿತ್ತು, ಫೋರ್ತ್ ಡೇ ಅಂತ್ಯಕ್ಕೆ ಎಷ್ಟಾಗಿತ್ತು, ಎಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ಅನಾಲಿಸಿಸ್ ಮಾಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಕೂಡ ಶುಭರಾತ್ರಿ.